ಕನ್ನಡ ಮಾಧ್ಯಮ ಲೋಕದಲ್ಲಿ ಹೊಸ ಸಂಚಲನ ಸೃಷ್ಟಿಸಿರುವಂತ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಮೊದಲ ವಸಂತದ ಸಂಭ್ರಮ. ಒಂದು ವರ್ಷದಲ್ಲಿ ನಿಮ್ಮ ಧ್ವನಿಯಾಗಿ ಕಾರ್ಯನಿರ್ವಹಿಸಿರುವಂತ ಹೆಮ್ಮೆ ನಮ್ಮದು. ನಿಮ್ಮ ಪ್ರೋತ್ಸಾಹಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಕಚೇರಿಯಲ್ಲಿ ಮೊದಲ ವರ್ಷದ ಸಂಭ್ರಮ ನಿಮ್ಮ ಮುಂದೆ.
ರಿಪಬ್ಲಿಕ್ ಕನ್ನಡಕ್ಕೆ ವರ್ಷದ ಸಂಭ್ರಮ. ಕೇಕ್ ಕತ್ತರಿಸಿ ಸಂಭ್ರಮಿಸಿದ ಸಿಬ್ಬಂದಿ.
Happy birthday to you. Happy birthday, dear Republic Kannada. ನೀವು ನೋಡ್ತಾ ಇದ್ದೀರಾ
Republic Kannada, Kannada ನಾಡು ನುಡಿಗಾಗಿ ಪ್ರತಿಕ್ಷಣ ಜನರ ನಾಡಿಮಿಡಿತವಾಗಿರುವ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಈಗ ಒಂದು ವರುಷದ ಹರುಷ. ಸೆಪ್ಟೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಅರ್ನಬ್ ಗೋಸ್ವಾಮಿ ಅವರ ಸಾರಥ್ಯದಲ್ಲಿ ಕರ್ನಾಟಕದ ಮಾಧ್ಯಮ ಲೋಕದಲ್ಲಿ ಕಾಲಿಟ್ಟ ನಿಮ್ಮ ರಿಪಬ್ಲಿಕ್ ಕನ್ನಡ ಸುದ್ದಿ ಮಾಧ್ಯಮದಲ್ಲಿ ತನ್ನದೇ ಆದ ಮೈಲುಗಲ್ಲು ಸಾಧಿಸಿದೆ.
ಮುಲಾಜಿಗೆ ಜಗ್ಗಲ್ಲ, ಯಾವುದಕ್ಕೂ ಬಗ್ಗಲ್ಲ. ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ಸಾಲು ಸಾಲು ಇಂಪ್ಯಾಕ್ಟ್ ಸೂಪರ್ ತ್ರೀ ಮೂಲಕ ಜನರ ಸಮಸ್ಯೆಗಳಿಗೆ ಧನಿಯಾಗಿ ಗುಡ್ ಮಾರ್ನಿಂಗ್ ಕರ್ನಾಟಕ, ನಿಮ್ಮೂರಲ್ಲಿ ಆರ್ ಕನ್ನಡ, ನಮಸ್ತೆ ಬೆಂಗಳೂರು, ಏನ್ ನಿಮ್ ಪ್ರಾಬ್ಲಮ್ಮು, ಒಂದಾ ಎರಡ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಸೈ ಎನಿಸಿಕೊಂಡ ಹೆಗ್ಗಳಿಕೆ ನಮ್ಮದು. ಪುಟ್ಟ ಹೆಜ್ಜೆಗಳು ಈಗ ಹೆಗ್ಗುರುತುಗಳಾಗಿವೆ. ಇದೇ ಜೋಶ್ನಲ್ಲಿ ರಿಪಬ್ಲಿಕ್ Kannada ಸಿಬ್ಬಂದಿ ಕೇಕ್ ಕತ್ತರಿಸಿ ಒಂದು ವರ್ಷದ ಸಂಭ್ರಮವನ್ನ ಆಚರಿಸಿದ್ರು.
Happy birthday to you. Happy birthday, dear Republic Kannada. Happy birthday to you. Happy birthday, dear Republic Kannada. Happy birthday to you.
ದೇಶ ಮೊದಲು, ರಾಜ್ಯ ಮೊದಲು ಎನ್ನುವುದೇ ನಮ್ಮ ಧ್ಯೇಯ. ನಿಮ್ಮ ಧ್ವನಿಯಾಗಿ ಕರ್ನಾಟಕದ ನಂಬಿಕೆಯನ್ನ ಗಳಿಸಿದ್ದೇವೆ. ಮುಂದೆಯೂ ಇದೇ ವಿಶ್ವಾಸದಲ್ಲಿ ಮುಂದುವರಿಯುತ್ತೇವೆ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.
Republic Kannada, ಇದು ನಿಮ್ಮ ಧ್ವನಿ.
ಕನ್ನಡ ಮಾಧ್ಯಮ ಲೋಕದಲ್ಲಿ ಹೊಸ ಸಂಚಲನ ಸೃಷ್ಟಿಸಿರುವಂತ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಮೊದಲ ವಸಂತದ ಸಂಭ್ರಮ. ಒಂದು ವರ್ಷದಲ್ಲಿ ನಿಮ್ಮ ಧ್ವನಿಯಾಗಿ ಕಾರ್ಯನಿರ್ವಹಿಸಿರುವಂತ ಹೆಮ್ಮೆ ನಮ್ಮದು. ನಿಮ್ಮ ಪ್ರೋತ್ಸಾಹಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಕಚೇರಿಯಲ್ಲಿ ಮೊದಲ ವರ್ಷದ ಸಂಭ್ರಮ ನಿಮ್ಮ ಮುಂದೆ.
ರಿಪಬ್ಲಿಕ್ ಕನ್ನಡಕ್ಕೆ ವರ್ಷದ ಸಂಭ್ರಮ. ಕೇಕ್ ಕತ್ತರಿಸಿ ಸಂಭ್ರಮಿಸಿದ ಸಿಬ್ಬಂದಿ.
Happy birthday to you. Happy birthday, dear Republic Kannada.
ನೀವು ನೋಡ್ತಾ ಇದ್ದೀರಾ
Republic Kannada, Kannada ನಾಡು ನುಡಿಗಾಗಿ ಪ್ರತಿಕ್ಷಣ ಜನರ ನಾಡಿಮಿಡಿತವಾಗಿರುವ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಈಗ ಒಂದು ವರುಷದ ಹರುಷ. ಸೆಪ್ಟೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಅರ್ನಬ್ ಗೋಸ್ವಾಮಿ ಅವರ ಸಾರಥ್ಯದಲ್ಲಿ ಕರ್ನಾಟಕದ ಮಾಧ್ಯಮ ಲೋಕದಲ್ಲಿ ಕಾಲಿಟ್ಟ ನಿಮ್ಮ ರಿಪಬ್ಲಿಕ್ ಕನ್ನಡ ಸುದ್ದಿ ಮಾಧ್ಯಮದಲ್ಲಿ ತನ್ನದೇ ಆದ ಮೈಲುಗಲ್ಲು ಸಾಧಿಸಿದೆ.
ಮುಲಾಜಿಗೆ ಜಗ್ಗಲ್ಲ, ಯಾವುದಕ್ಕೂ ಬಗ್ಗಲ್ಲ. ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ಸಾಲು ಸಾಲು ಇಂಪ್ಯಾಕ್ಟ್ ಸೂಪರ್ ತ್ರೀ ಮೂಲಕ ಜನರ ಸಮಸ್ಯೆಗಳಿಗೆ ಧನಿಯಾಗಿ ಗುಡ್ ಮಾರ್ನಿಂಗ್ ಕರ್ನಾಟಕ, ನಿಮ್ಮೂರಲ್ಲಿ ಆರ್ ಕನ್ನಡ, ನಮಸ್ತೆ ಬೆಂಗಳೂರು, ಏನ್ ನಿಮ್ ಪ್ರಾಬ್ಲಮ್ಮು, ಒಂದಾ ಎರಡ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಸೈ ಎನಿಸಿಕೊಂಡ ಹೆಗ್ಗಳಿಕೆ ನಮ್ಮದು. ಪುಟ್ಟ ಹೆಜ್ಜೆಗಳು ಈಗ ಹೆಗ್ಗುರುತುಗಳಾಗಿವೆ. ಇದೇ ಜೋಶ್ನಲ್ಲಿ ರಿಪಬ್ಲಿಕ್ Kannada ಸಿಬ್ಬಂದಿ ಕೇಕ್ ಕತ್ತರಿಸಿ ಒಂದು ವರ್ಷದ ಸಂಭ್ರಮವನ್ನ ಆಚರಿಸಿದ್ರು.
Happy birthday to you. Happy birthday, dear Republic Kannada. Happy birthday to you. Happy birthday, dear Republic Kannada. Happy birthday to you.
ದೇಶ ಮೊದಲು, ರಾಜ್ಯ ಮೊದಲು ಎನ್ನುವುದೇ ನಮ್ಮ ಧ್ಯೇಯ. ನಿಮ್ಮ ಧ್ವನಿಯಾಗಿ ಕರ್ನಾಟಕದ ನಂಬಿಕೆಯನ್ನ ಗಳಿಸಿದ್ದೇವೆ. ಮುಂದೆಯೂ ಇದೇ ವಿಶ್ವಾಸದಲ್ಲಿ ಮುಂದುವರಿಯುತ್ತೇವೆ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.
Republic Kannada, ಇದು ನಿಮ್ಮ ಧ್ವನಿ.
ಕನ್ನಡ ಮಾಧ್ಯಮ ಲೋಕದಲ್ಲಿ ಹೊಸ ಸಂಚಲನ ಸೃಷ್ಟಿಸಿರುವಂತ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಮೊದಲ ವಸಂತದ ಸಂಭ್ರಮ. ಒಂದು ವರ್ಷದಲ್ಲಿ ನಿಮ್ಮ ಧ್ವನಿಯಾಗಿ ಕಾರ್ಯನಿರ್ವಹಿಸಿರುವಂತ ಹೆಮ್ಮೆ ನಮ್ಮದು. ನಿಮ್ಮ ಪ್ರೋತ್ಸಾಹಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಕಚೇರಿಯಲ್ಲಿ ಮೊದಲ ವರ್ಷದ ಸಂಭ್ರಮ ನಿಮ್ಮ ಮುಂದೆ.
ರಿಪಬ್ಲಿಕ್ ಕನ್ನಡಕ್ಕೆ ವರ್ಷದ ಸಂಭ್ರಮ. ಕೇಕ್ ಕತ್ತರಿಸಿ ಸಂಭ್ರಮಿಸಿದ ಸಿಬ್ಬಂದಿ.
Happy birthday to you. Happy birthday, Dear Republic Kannada.
ನೀವು ನೋಡ್ತಾ ಇದ್ದೀರಾ
Republic Kannada, Kannada ನಾಡು ನುಡಿಗಾಗಿ ಪ್ರತಿಕ್ಷಣ ಜನರ ನಾಡಿ ಮಿಡಿತವಾಗಿರುವ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಈಗ ಒಂದು ವರುಷದ ಹರುಷ. ಸೆಪ್ಟೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಅರ್ನಬ್ ಗೋಸ್ವಾಮಿ ಅವರ ಸಾರಥ್ಯದಲ್ಲಿ ಕರ್ನಾಟಕದ ಮಾಧ್ಯಮ ಲೋಕದಲ್ಲಿ ಕಾಲಿಟ್ಟ ನಿಮ್ಮ ರಿಪಬ್ಲಿಕ್ ಕನ್ನಡ ಸುದ್ದಿ ಮಾಧ್ಯಮದಲ್ಲಿ ತನ್ನದೇ ಆದ ಮೈಲುಗಲ್ಲು ಸಾಧಿಸಿದೆ.
ಮುಲಾಜಿಗೆ ಜಗ್ಗಲ್ಲ, ಯಾವುದಕ್ಕೂ ಬಗ್ಗಲ್ಲ. ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ಸಾಲು ಸಾಲು ಇಂಪ್ಯಾಕ್ಟ್ ಸೂಪರ್ ತ್ರೀ ಮೂಲಕ ಜನರ ಸಮಸ್ಯೆಗಳಿಗೆ ಧನಿಯಾಗಿ ಗುಡ್ ಮಾರ್ನಿಂಗ್ ಕರ್ನಾಟಕ, ನಿಮ್ಮೂರಲ್ಲಿ ಆರ್ ಕನ್ನಡ, ನಮಸ್ತೆ ಬೆಂಗಳೂರು, ಏನ್ ನಿಮ್ ಪ್ರಾಬ್ಲಮ್ಮು, ಒಂದಾ ಎರಡ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಸೈ ಎನಿಸಿಕೊಂಡ ಹೆಗ್ಗಳಿಕೆ ನಮ್ಮದು. ಪುಟ್ಟ ಹೆಜ್ಜೆಗಳು ಈಗ ಹೆಗ್ಗುರುತುಗಳಾಗಿವೆ. ಇದೇ ಜೋಶ್ನಲ್ಲಿ ರಿಪಬ್ಲಿಕ್ Kannada ಸಿಬ್ಬಂದಿ ಕೇಕ್ ಕತ್ತರಿಸಿ ಒಂದು ವರ್ಷದ ಸಂಭ್ರಮವನ್ನ ಆಚರಿಸಿದ್ರು.
Happy birthday to you. Happy birthday, dear Republic Kannada. Happy birthday to you. Happy birthday, dear Republic Kannada. Happy birthday to you.
ದೇಶ ಮೊದಲು, ರಾಜ್ಯ ಮೊದಲು ಎನ್ನುವುದೇ ನಮ್ಮ ಧ್ಯೇಯ. ನಿಮ್ಮ ಧ್ವನಿಯಾಗಿ ಕರ್ನಾಟಕದ ನಂಬಿಕೆಯನ್ನ ಗಳಿಸಿದ್ದೇವೆ. ಮುಂದೆಯೂ ಇದೇ ವಿಶ್ವಾಸದಲ್ಲಿ ಮುಂದುವರಿಯುತ್ತೇವೆ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.
Republic Kannada, ಇದು ನಿಮ್ಮ ಧ್ವನಿ.
ಕನ್ನಡ ಮಾಧ್ಯಮ ಲೋಕದಲ್ಲಿ ಹೊಸ ಸಂಚಲನ ಸೃಷ್ಟಿಸಿರುವಂತ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಮೊದಲ ವಸಂತದ ಸಂಭ್ರಮ. ಒಂದು ವರ್ಷದಲ್ಲಿ ನಿಮ್ಮ ಧ್ವನಿಯಾಗಿ ಕಾರ್ಯನಿರ್ವಹಿಸಿರುವಂತ ಹೆಮ್ಮೆ ನಮ್ಮದು. ನಿಮ್ಮ ಪ್ರೋತ್ಸಾಹಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆ ಕಚೇರಿಯಲ್ಲಿ ಮೊದಲ ವರ್ಷದ ಸಂಭ್ರಮ ನಿಮ್ಮ ಮುಂದೆ.
ರಿಪಬ್ಲಿಕ್ ಕನ್ನಡಕ್ಕೆ ವರ್ಷದ ಸಂಭ್ರಮ. ಕೇಕ್ ಕತ್ತರಿಸಿ ಸಂಭ್ರಮಿಸಿದ ಸಿಬ್ಬಂದಿ.
Happy birthday to you. Happy birthday, dear Republic Kannada.
ನೀವು ನೋಡ್ತಾ ಇದ್ದೀರಾ.
Republic Kannada, Kannada ನಾಡು ನುಡಿಗಾಗಿ ಪ್ರತಿಕ್ಷಣ ಜನರ ನಾಡಿ ಮಿಡಿತವಾಗಿರುವ ನಿಮ್ಮ ರಿಪಬ್ಲಿಕ್ ಕನ್ನಡಕ್ಕೆ ಈಗ ಒಂದು ವರುಷದ ಹರುಷ.
ಸೆಪ್ಟೆಂಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರು ಅರ್ನಬ್ ಗೋಸ್ವಾಮಿ ಅವರ ಸಾರಥ್ಯದಲ್ಲಿ ಕರ್ನಾಟಕದ ಮಾಧ್ಯಮ ಲೋಕದಲ್ಲಿ ಕಾಲಿಟ್ಟ ನಿಮ್ಮ ರಿಪಬ್ಲಿಕ್ ಕನ್ನಡ ಸುದ್ದಿ ಮಾಧ್ಯಮದಲ್ಲಿ ತನ್ನದೇ ಆದ ಮೈಲುಗಲ್ಲು ಸಾಧಿಸಿದೆ.
ಮುಲಾಜಿಗೆ ಜಗ್ಗಲ್ಲ, ಯಾವುದಕ್ಕೂ ಬಗ್ಗಲ್ಲ. ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ ರಿಪಬ್ಲಿಕ್ ಕನ್ನಡ, ಇದು ನಿಮ್ಮ ಧ್ವನಿ.
ಸಾಲು ಸಾಲು ಇಂಪ್ಯಾಕ್ಟ್ ಸೂಪರ್ ತ್ರೀ ಮೂಲಕ ಜನರ ಸಮಸ್ಯೆಗಳಿಗೆ ಧನಿಯಾಗಿ ಗುಡ್ ಮಾರ್ನಿಂಗ್ ಕರ್ನಾಟಕ, ನಿಮ್ಮೂರಲ್ಲಿ ಆರ್ ಕನ್ನಡ, ನಮಸ್ತೆ ಬೆಂಗಳೂರು, ಏನ್ ನಿಮ್ ಪ್ರಾಬ್ಲಮ್ಮು, ಒಂದಾ ಎರಡ ಭಿನ್ನ ವಿಭಿನ್ನ ಕಾರ್ಯಕ್ರಮಗಳ ಮೂಲಕ ಸೈ ಎನಿಸಿಕೊಂಡ ಹೆಗ್ಗಳಿಕೆ ನಮ್ಮದು. ಪುಟ್ಟ ಹೆಜ್ಜೆಗಳು ಈಗ ಹೆಗ್ಗುರುತುಗಳಾಗಿವೆ. ಇದೇ ಜೋಶ್ನಲ್ಲಿ ರಿಪಬ್ಲಿಕ್ Kannada ಸಿಬ್ಬಂದಿ ಕೇಕ್ ಕತ್ತರಿಸಿ ಒಂದು ವರ್ಷದ ಸಂಭ್ರಮವನ್ನ ಆಚರಿಸಿದ್ರು.
Happy birthday to you. Happy birthday, dear Republic Kannada. Happy birthday to you. Happy birthday, dear Republic Kannada. Happy birthday to you.
ದೇಶ ಮೊದಲು, ರಾಜ್ಯ ಮೊದಲು ಎನ್ನುವುದೇ ನಮ್ಮ ಧ್ಯೇಯ. ನಿಮ್ಮ ಧ್ವನಿಯಾಗಿ ಕರ್ನಾಟಕದ ನಂಬಿಕೆಯನ್ನ ಗಳಿಸಿದ್ದೇವೆ. ಮುಂದೆಯೂ ಇದೇ ವಿಶ್ವಾಸದಲ್ಲಿ ಮುಂದುವರಿಯುತ್ತೇವೆ. ನಿಮ್ಮ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.
Republic Kannada, ಇದು ನಿಮ್ಮ ಧ್ವನಿ.